ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 9ನೇ ತರಗತಿಯ ಗಣಿತ ಅಧ್ಯಾಯ 2 ಬಹುಪದೋಕ್ತಿಗಳಂತೇಳಿ ಕರಿತೀವಿ. ಈ ಬಹುಪದೋಕ್ತಿಗಳ ಮೇಲೆ ಅಭ್ಯಾಸಗಳನ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಈಗಾಗಲೇ ಅಭ್ಯಾಸ 2.1 ಕಂಪ್ಲೀಟ್ ಮಾಡಿದ್ರಿ. ಇವತ್ತಿನ ಕ್ಲಾಸ್ನಲ್ಲಿ 2.2 ಅಭ್ಯಾಸ ಒಳಗಡೆ ಯಾವೆಲ್ಲ ಪ್ರಶ್ನೆಗಳನ್ನು ಕೇಳಿದಾನೆ ಅಂತೇಳಿ, ನಾವು ಯಾವ ಥರ ಸುಲಭವಾಗಿ ಇವಕ್ಕೊಂದು ಕ್ವಶನ್ಸ್ಗಳನ್ನ ಬಿಡಿಸ್ಕೋಬೇಕು ಅಂತೇಳಿ ಈ ವಿಡಿಯೋನ ಏನಂತ ನೋಡ್ರಿ, ಎಲ್ಲ ಕ್ವಶನ್ಸ್ಗಳು ಅರ್ಥ ಆಗ್ತವೆ. ಫಸ್ಟ್ ಟೈಮ್ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ಹೊಸ ಪುಸ್ತಕದ ಎಲ್ಲ ಅಭ್ಯಾಸ ಪಾಠಗಳು ನಿಮ್ಮ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಬನ್ನಿ, ಪ್ರಶ್ನೆ ಯಾವ ಥರ ಇದಾವಪ್ಪ ಅಂತ ನೋಡ್ಕೊತ ಬಂದಾಗ ಅಭ್ಯಾಸ 2.2 ಒಳಗಡೆ ಒಂದನೇದು, ಎಕ್ಸ್ನ ಬೆಲೆಯು ಈ ಕೆಳಗಿನಂತಿದ್ದಾಗ ಬಹುಪದೋಕ್ತಿ 5x minus 4x square plus 3ರ ಬೆಲೆಗಳನ್ನು ಕಂಡುಹಿಡಿಯಿರಿ. ಹಾಗಾದ್ರೆ ಇಲ್ಲಿ ಒಂದು ಏನು ಮಾಡ್ಯಾನಪ್ಪ ಅಂದ್ರೆ ಬಹುಪದೋಕ್ತಿಯನ್ನು ಕೊಟ್ಟಿದ್ದಾನೆ. ಕೊಟ್ಟ ಕೇಶಂತ್ರ ಅಲ್ಲಿ ಎಕ್ಸ್ ಬೆಲೆಯನ್ನ, ಹಾಗಾದ್ರೆ ಎಕ್ಸ್ is to 0 ಅಂದ್ರೆ ಈ ಬಹುಪದೋಕ್ತಿ ಒಳಗಡೆ ಎಕ್ಸ್ ಎಲ್ಲಿರ್ತದೋ ಅಲ್ಲಿ ಜೀರೋನ ಸಬ್ಸ್ಟಿಟ್ಯೂಟ್ ಮಾಡಿದಾಗ ಅದರ ಬೆಲೆ ಏನೇನು ಬರ್ತಾವು ಅಂತೇಳಿ ನಾನು ಎಕ್ಸರ್ಸೈಸ್ದಲ್ಲಿ ಬಿಡಿಸಿದ್ದೀನಿ. ಹಾಗಾದ್ರೆ ಇವಕ್ಕನ್ನ ಯಾವ ಥರ ನಾವು ಒಂದು ಬೈ ಒಂದನ್ನ ನೋಡ್ಕೊತಾ ಬರೋಬ್ರಿ. ಇವು ಏನಾದರೂ ನಿಮ್ಗೆ ಕ್ವಶನ್ಸ್ಗಳು ಕಾಣಿಸ್ಲಿಕ್ಕಪ್ಪ ಅಂದ್ರೆ ನಾನು ಈ ಥರ ಬರೆಯುವ ಹೊತ್ನ್ಯಾಗ ನಮ್ಮ ಕೈ ಅಡ್ಡ ಬಂದಿರ್ತದೆ. ನಾವು ಈ ಥರ ಈ ಸೈಡ್ ಸರ್ದಾಗ ನೀವು ವಿಡಿಯೋನ ಪಾಸ್ ಮಾಡಿರಿ, ಈ ಕ್ವಶನ್ಸ್ಗಳನ್ನು ಬರ್ಕೊಡ್ರಿ. ಓಕೆ, ಹಾಗಾದ್ರೆ ಫಸ್ಟ್ ಕ್ವಶನ್ಸ್ ಏನಿತ್ತಪ್ಪ ಅಂದ್ರೆ ಎಕ್ಸ್ is to 0 ಆದಾಗ p of x is equal to 5x minus 4x square plus 3 ಇದ್ದಾಗ ಎಲ್ಲಿ ಎಕ್ಸ್ ಇರ್ತದೋ ಅಲ್ಲಿ ಏನೇನು ಹಾಕ್ಬೇಕಂತ ಹೇಳಿದಾಗ ಎಕ್ಸ್ is to 0ನ ಸಬ್ಸ್ಟಿಟ್ಯೂಟ್ ಮಾಡ್ರಿ. ಹಾಗಾದ್ರೆ ಫೈವ್ ಇಲ್ಲಿ ಈ ಬ್ರಾಕೆಟ್ನ ಯಾಕ್ ಇಲ್ಲೇನು ಇರ್ಲಿಕ್ಕಂದ್ರೆ ಗುಣಾಕಾರ ಇರ್ತದೆ. 5 0 ಮೈನಸ್ 4, ಇಲ್ಲಿ ಎಕ್ಸ್ ಸ್ಕ್ವೇರ್ ಅಂದ್ರೆ ಜೀರೋ ಸ್ಕ್ವೇರ್ನ ಹಾಕ್ರಿ, ಪ್ಲಸ್ ತ್ರೀ ಇದೆ ತ್ರೀ. ಇಲ್ಲಿ ಏನು ಇರ್ಲಿಕ್ಕಪ್ಪ ಅಂದ್ರೆ ಮಲ್ಟಿಪ್ಷನ್ಸ್ ಇರ್ತದೆ. ಐದು ಇಂಟು ಜೀರೋ ಅಂದ್ರೆ ಜೀರೋ ಆಗ್ತದೆ. ಮೈನಸ್ ಇಲ್ಲಿ ನೋಡ್ರಿ, ಇಲ್ಲಿ ಯಾಕೆ ಜೀರೋ ಬರ್ದಾರಿ? ಇಲ್ಲಿ ಫೋರ್ ಇತ್ತು, ನೀವು ಫೋರ್ ಬರಿಬೇಕಾಗಿತ್ತು. ಯಾಕಪ್ಪ ಅಂದ್ರೆ ಜೀರೋ ಸ್ಕ್ವೇರ್, ಜೀರೋ ಸ್ಕ್ವೇರ್ ಅಂದ್ರೆ ಏನು? ಜೀರೋನ ಎರಡು ಸಲ ಮಲ್ಟಿಪ್ಷನ್ಸ್ ಮಾಡ್ರಿ ಅಂದಾಗ ಜೀರೋ ಇಂಟು ಜೀರೋ ಜೀರೋ. ಹಾಗಾದ್ರೆ ನೆಕ್ಸ್ಟ್ ಮತ್ತೆ ಈ ನಾಲ್ಕು ಇಂಟು ಜೀರೋನ ಮಲ್ಟಿಪ್ಷನ್ಸ್ ಮಾಡ್ಬೇಕಾಗ್ತದ. ಇಲ್ಲಿ ನಾಲ್ಕಿತ್ತು ಪರ್ತಿಕ ಮೈನಸ್ ನಾಲ್ಕು ಇಂಟು ಜೀರೋ ಮಾಡಿದಾಗ ಯಾವುದೇ ಒಂದು ಸಂಖ್ಯೆಗೆ ಜೀರೋ ಎಲ್ಲ ಮಲ್ಟಿಪ್ಷನ್ಸ್ ಮಾಡಿದಾಗ ಜೀರೋನೇ ಬರ್ತದೆ. ಅದಕ್ಕೋಸ್ಕರ ಡೈರೆಕ್ಟ್ ಜೀರೋ ಬರ್ದಿದ್ದೀನಿ, ಪ್ಲಸ್ ತ್ರೀ. ಒಂದು ಇಲ್ಲಿ ಪ್ಲಸ್ ಜೀರೋ ಇದೆ, ಒಂದು ಮೈನಸ್ ಜೀರೋ ಇದೆ. ಅದನ್ನು ಏನಾಗ್ತದಪ್ಪ ಅಂದರೆ ಇದು ಇಲ್ಲಿ ತೆಗೆದು ಬಿಡ್ರಿ. ಇಲ್ಲಿ ಪ್ಲಸ್ ತ್ರೀ ಇದೆ, ಪ್ಲಸ್ ತ್ರೀ ಮಾತ್ರ ಉಳಿತದೆ. ಹಾಗಾದ್ರೆ ಎಕ್ಸ್ is to zero ಆದಾಗ ಇದರ ಬೆಲೆ ಏನಪ್ಪ ಅಂದರೆ ಎಕ್ಸ್ is to zero ಆದಾಗ ಇದರ ಬೆಲೆ ಪ್ಲಸ್ ತ್ರೀ ಆಗಿರುತ್ತದೆ ಇದು. ಇನ್ನು ನೆಕ್ಸ್ಟ್ ಅದು ಇದೇ ಇದ್ರ ಒಳಗಡೆ ಎಕ್ಸ್ is to minus ಒಂದು ಹಾಕಿದ್ರಪ್ಪ ಅಂದ್ರೆ ಎಕ್ಸ್ is to zero ಹಾಕಿ ನೋಡಿದ್ದೀವಿ, ಎಕ್ಸ್ is to minus ಒಂದು ಹಾಕಿದಾಗ ಬೆಲೆ ಏನು ಬರ್ತದೆ? ಇದೇ ಸೇಮ್ ಅದೇ ಬಹುಪದೋಕ್ತಿ ಒಳಗಡೆ ಎಕ್ಸ್ ಇದ್ದಲ್ಲಿ ಮೈನಸ್ ಒನ್ ಹಾಕ್ರಿ. ಎಕ್ಸ್ ಇದ್ದಲ್ಲಿ ಮೈನಸ್ ಒನ್ನು, ಮೈನಸ್ ಫೋರ್ ಎಕ್ಸ್ ಸ್ಕ್ವೇರ್ ಅಂದಾಗ ಮೈನಸ್ ಒನ್ ಸ್ಕ್ವೇರ್ ಪ್ಲಸ್ ತ್ರೀ ಆಗ್ತದೆ. ಇನ್ನು ನೆಕ್ಸ್ಟ್ ಫೈವ್ ಇಂಟು ಒನ್ ಅಂದರೆ ಐದು ಆಗ್ತದೆ. ಐದು ಒಂದ್ಲೆ ಐದು. ಎಂಥ ಐದಪ್ಪ ಅಂದ್ರೆ ಮೈನಸ್ ಐದು ಆಗ್ತದೆ. ಯಾಕಂದ್ರೆ ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗ್ತದೆ. ಇಲ್ಲಿ ಮೈನಸ್ ಫೋರ್ ಇದೆ. ಇಲ್ಲಿ ನೋಡ್ರಿ, ಇದೇನಪ್ಪ ಅಂದ್ರೆ ಮೈನಸ್ ಫೋರ್ ಹೆಂಗೆ ತೊಗೊಂಬಂದ್ರಿ ಸರ್? ಇಲ್ಲಿ ಮೈನಸ್ ಒನ್ ಸ್ಕ್ವೇರ್ ಅಂದ್ರೆ minus one into minus one. ಹಾಗಾದ್ರೆ ಒಂದು ಒಂದಲೇ ಒಂದು, minus plus into minus, sorry, minus into minus ಇದು ಪ್ಲಸ್ ಆಗ್ತದೆ. ಹಾಗಾದ್ರೆ ಇಲ್ಲಿ ಪ್ಲಸ್ ಒಂದು ಆಗಿರ್ತದೆ, ಬಟ್ ಹೊಳ್ಳಿ ಇಲ್ಲಿ ಮೈನಸ್ ಇರೋದ್ರಿಂದ ಪ್ಲಸ್ ಇಂಟು ಮೈನಸ್ ಏನಾಗ್ತದಪ್ಪ ಅಂದ್ರೆ ಮೈನಸ್ ಆಗ್ತದೆ. ಹೀಗಾಗಿ ಮೈನಸ್ ಫೋರ್ ಆಗ್ತದೆ. ಪ್ಲಸ್ ಇಂಟು ಮೈನಸ್ ನಾಲ್ಕು ಒಂದಲೇ ನಾಲ್ಕು ಆಗ್ಬಿಡ್ತೈತಿ. ಪ್ಲಸ್ ತ್ರೀ ಇದೆ, ತ್ರೀ. ಇನ್ನು ನೆಕ್ಸ್ಟ್ ನೋಡ್ರಿ, ಮೈನಸ್ ಐದು ಮೈನಸ್ ನಾಲ್ಕು ಎರಡು ಕೂಡಿಸಿದಾಗ ಮೈನಸ್ ಒಂಬತ್ತು ಆಗ್ತದೆ, ಪ್ಲಸ್ ತ್ರೀ ಇದೆ. ಇದರ ಒಂದು ಪ್ಲಸ್ ಒಂದು ಮೈನಸ್ ಇತ್ತಪ್ಪ ಅಂದ್ರೆ ಕಳಿಬೇಕಾಗ್ತದೆ. ಒಂಬತ್ತರ ಮೂರು ಕಳೀರಿ ಆರು, ದೊಡ್ಡ ಸಂಖ್ಯೆ ಚಿಹ್ನೆ ಏನಿರ್ತದೆ ಅದೇ ಕೊಡ್ಬೇಕಾಗ್ತದೆ. ಮೈನಸ್ ಆರು ಬಂತು. ಹಾಗಾದ್ರೆ P of x is to ಇಲ್ಲಿ ಎಕ್ಸ್ ಬೆಲೆ ಮೈನಸ್ ಒನ್ ಇದ್ದಾಗ ಇದರ ಬೆಲೆ ಏನಾಗ್ತದಪ್ಪ ಅಂದ್ರೆ ಮೈನಸ್ ಸಿಕ್ಸ್ ಆಗ್ತದೆ. ಇದು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂತೇಳಿ ನೋಡ್ರಿ. ಹಾಗಾದ್ರೆ x is to two ಇದ್ದಾಗ, x is to two ಇದ್ದಾಗ P of x is to five x minus four x square plus three ಅಂತಿದೆ. ಅಲ್ಲಿ ಎಕ್ಸ್ ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ ಟೂ ಹಾಕ್ರಿ. ಟೂ ಎಕ್ಸ್ ಇದ್ದಲ್ಲಿ ಟೂ ಹಾಕ್ತಾ, ಎಕ್ಸ್ ಇದ್ದಲ್ಲಿ ಟೂ ಹಾಕ್ತಾ ಇದ್ದೀನಿ, ಮೈನಸ್ ಫೋರ್. ಇಲ್ಲಿ ಟು ಎಕ್ಸ್ ಸ್ಕ್ವೇರ್ ಅಂದ್ರೆ ಟೂ ಸ್ಕ್ವೇರ್ ಪ್ಲಸ್ ತ್ರೀ ಇದೆ. ಐದು ಎರಡು ಎಷ್ಟಪ್ಪ ಅಂದ್ರೆ 10 ಮೈನಸ್, ಇಲ್ಲಿ ನೋಡ್ರಿ, ಟೂ ಸ್ಕ್ವೇರ್ ಅಂದ್ರೆ ಫೋರ್ ಆಗ್ತದೆ. ಹಾಗಾದ್ರೆ ಮೈನಸ್ ಇಂಟು ಇದು ಏನಿಲ್ಲಕಂದ್ರೆ ಪ್ಲಸ್ ಇರ್ತದೆ, ಪ್ಲಸ್ ಇಂಟು ಮೈನಸ್ ಮೈನಸ್, ನಾಲ್ಕು ನಾಲ್ಕಲೆ 16, ಪ್ಲಸ್ ಮೂರು ಇದೆ ಮೂರು. ಹಾಗಾದ್ರೆ ಇನ್ನು ಪ್ಲಸ್ ಪ್ಲಸ್ಗಳನ್ನು ಕೂಡಿಸ್ಕೊಡ್ರಿ, ಇದ್ರ ಹಿಂದೆ ಏನಿಲ್ಲ ಅಂದ್ರೆ ಪ್ಲಸ್ ಇರ್ತದೆ. 10 ಒಂದು ಮೂರು ಕೂಡಿಸಿದ್ರೆ 13 ಆಯ್ತು, ಮೈನಸ್ 16. ಒಂದು ಪ್ಲಸ್ ಒಂದು, ಇದು ಒಂದು ಪ್ಲಸ್, ಇದು ಮೈನಸ್ ಇತ್ತಪ್ಪ ಅಂದ್ರೆ ಸಂಖ್ಯೆಗಳು ಕಳೀತವೆ. ಹದಿನಾರ ಹದಿಮೂರು ಕಳೀರಿ ಮೂರು ಉಳಿತದೆ. ಎಂಥ ಮೂರಪ್ಪ ಅಂದ್ರೆ ಮೈನಸ್ ಮೂರು. ಹಾಗಾದ್ರೆ P of x is to x, x is to two ಆದಾಗ ಈ ಬೀಜೋಕ್ತಿಯ ಬೆಲೆ ಏನಾಗಿರ್ತದಪ್ಪ ಅಂದ್ರೆ ಮೈನಸ್ ಮೂರು ಆಗಿರ್ತದೆ. ಇದು ಫಸ್ಟ್ ಮೇನ್ ಕ್ವಶನ್ಸ್ ಒಳಗಡೆ ಇಷ್ಟು ಲೆಕ್ಕಗಳನ್ನು ನಾವು ಬಿಡಿಸಿದ್ದೀವಿ. ಇನ್ನು ನೆಕ್ಸ್ಟ್ ಎರಡನೇ ಕ್ವಶನ್ಸ್ ಏನಿದೆಪ್ಪ ಅಂತ ನೋಡ್ಕೊತ ಬರ್ರಿ. ಎರಡನೇ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ನಿಮ್ಮ ಪುಸ್ತಕದಲ್ಲಿ ಈ ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಗೂ P of O, next P of one ಮತ್ತು ಪಿ ಆಫ್ ಟೂಗಳನ್ನು ಕಂಡುಹಿಡಿಯಿರಿ. ಹಾಗಾದ್ರೆ ಪಿ ವ್ಯಾಲ್ಯೂಗಳನ್ನು ನೀವೇನು ಮಾಡಬೇಕಪ್ಪ ಅಂದ್ರೆ, ಪಿ ಇದ್ದಲ್ಲಿ ಏನು ಹಾಕೊಂಡು ಒಂದು ಪಿ ಆಫ್ ಇಲ್ಲಿ ಜೀರೋ ಇದ್ದಲ್ಲಿ, ಹಾಗಾದ್ರೆ ವಾಯ್ ಎಲ್ಲಿರ್ತದೋ ಅಲ್ಲಿ ಏನು ಮಾಡ್ರಪ್ಪ ಅಂದ್ರೆ ಜೀರೋನ ಸಬ್ಸ್ಟಿಟ್ಯೂಟ್ ಮಾಡಿ ನೀವು ಆನ್ಸರ್ಸ್ಗಳನ್ನು ಕಂಡುಹಿಡೀರಿ. ನೋಡೋಣ ಇದು ಯಾವ ಥರ ಬರ್ತವೆ ಎಕ್ಸರ್ಸೈಸ್ ಒಳಗಡೆ. ಹಾಗಾದ್ರೆ ಇಲ್ಲಿ ನೋಡ್ರಿ, ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಗೂ ಇಲ್ಲಿ ನೋಡ್ರಿ ಯಾವ ಥರ ನಾನು ಇಲ್ಲಿ ಬರ್ದಿದ್ದೀನಿ ಅಂತೇಳಿ ನೋಡ್ರಿ. P of y is equal to y square minus y plus one ಇದೆ. ಹಾಗಾದ್ರೆ ಎಲ್ಲಿ ವೈ ಇರ್ತದೋ ಅಲ್ಲಿ ಏನೇನು ಸಬ್ಸ್ಟಿಟ್ಯೂಟ್ ಮಾಡಬೇಕು? ಫಸ್ಟ್ಗೆ ಓ ಅಂತ ಹಾಕಿದ್ದಾರೆ, ಓ ಸಾರಿ ಓ ಅಂತ ಜೀರೋನ ಹಾಕಬೇಕು. ವೈ ಸ್ಕ್ವೇರ್ ಅಂದ್ರೆ ಜೀರೋ ಸ್ಕ್ವೇರ್ ಮೈನಸ್ ವೈ ಇದ್ದಲ್ಲಿ ಜೀರೋ ಪ್ಲಸ್ ಒನ್ ಇದೆ. ಜೀರೋ ಸ್ಕ್ವೇರ್ ಅಪ್ಪ ಅಂದ್ರೆ ಜೀರೋ ಬೆಲೆ ಜೀರೋನೇ ಬರ್ತದೆ, ಮೈನಸ್ ಜೀರೋ, ಒಂದು ಪ್ಲಸ್ ಜೀರೋ ಒಂದು ಮೈನಸ್ ಜೀರೋ ಇತ್ತಪ್ಪ ಗೆಟ್ ಕ್ಯಾನ್ಸಲ್ ಆಗ್ತದೆ, ಪ್ಲಸ್ ಒಂದು ಉಳಿತದೆ. P of zero is equal to ಇದ್ರ ಬೆಲೆ ಏನಾಗ್ತದಪ್ಪ ಅಂದ್ರೆ ಪ್ಲಸ್ ಒನ್ ಬರ್ತದೆ. ಅದೇ ಪಿ ಆಫ್ ಒನ್ ಇತ್ತಪ್ಪ ಅಂದ್ರೆ ವೈ ಇದ್ದಲ್ಲಿ ಏನು ಹಾಕಬೇಕು, ಇದನ್ನೇ ಬೀಜೋಕ್ತಿನ ಇಲ್ಲಿ ಮತ್ತೆ ಬರ್ದಿದ್ದಿಲ್ಲ, ಅದನ್ನೇ ಡೈರೆಕ್ಟ್ ಬರ್ದಿದ್ದು ನಾನು. ವೈ ಸ್ಕ್ವೇರ್ ಅಂದ್ರೆ ಒನ್ ಸ್ಕ್ವೇರ್ ಮೈನಸ್ ವೈ ಇದ್ದಲ್ಲಿ ಮೈನಸ್ ಒನ್ ಪ್ಲಸ್ ಒನ್ ಇದೆ, ಪ್ಲಸ್ ಒನ್. ಹಾಗಾದ್ರೆ ಒನ್ ಸ್ಕ್ವೇರ್ ಅಂದ್ರೆ ಒನ್ ಆಗ್ತದೆ, ಮೈನಸ್ ಒನ್ ಒಂದು ಪ್ಲಸ್, ಇಲ್ಲಿ ನೋಡ್ರಿ ಇದು ಪ್ಲಸ್ ಒನ್ ಇದೆ, ಇದು ಪ್ಲಸ್ ಒನ್ ಇದೆ, ಒಂದು ಒಂದು ಎರಡಾಯ್ತು, ಮೈನಸ್ ಒಂದಾಯ್ತು. ಹಾಗಾದ್ರೆ ಎರಡರಾಗ ಒಂದು ಕಳೀರಿ ಅಂದ್ರೆ ಇದು ಒಂದು ಆಗ್ಬೇಕು.
ಓಕೆ, ಇಲ್ಲಿ ನೋಡ್ರಿ, ಇಲ್ಲಿಕಪ್ಪ ಅಂದ್ರೆ ನೀವು ಇದು ಪ್ಲಸ್ ಒಂದು ಮೈನಸ್ ಒಂದು ತೆಗ್ರಿ, ಡೈರೆಕ್ಟ್ ಪ್ಲಸ್ ಒಂದು ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಉಳಿತದ ಅಂತೇಳಿ ನೀವು ಬರಿಬೋದು. ಹಾಗಾದ್ರೆ ಈ ತರ ಇದು ಏನಾಗ್ತದಪ್ಪ ಅಂದ್ರೆ ಇದ್ರ ಬೆಲೆ ಪ್ಲಸ್ ಒನ್ ಆಗ್ತದ. ಇನ್ನ ನೆಕ್ಸ್ಟ್ ಏನಿದೆ ಅಂತೇಳಿ ನೋಡ್ಕೊತ ಬರ್ರಿ. Y square minus y plus one ಇದೆ. ಹಾಗಾದ್ರೆ ಪಿ ಆಫ್ ಟು ಅಂದ್ರೆ ಇಲ್ಲಿ ವೈ ಬೆಲೆ ಏನು ಹಾಕ್ಬೇಕಪ್ಪ ಅಂದ್ರೆ ಎರಡು ಹಾಕ್ಬೇಕು. ವೈ ಸ್ಕ್ವೇರ್ ಅಂದ್ರೆ ಟೂ ಸ್ಕ್ವೇರ್ ಮೈನಸ್ ವೈ ಇದ್ದಲ್ಲಿ ಎರಡು ಪ್ಲಸ್ ಒಂದು. ಟೂ ಸ್ಕ್ವೇರ್ ಅಂದ್ರೆ ಫೋರ್ ಆಗ್ತದೆ, ಮೈನಸ್ ಟೂ ಇದೆ, ಪ್ಲಸ್ ಒನ್ ಇದೆ. ನಾಲ್ಕು ಒಂದು ಎಷ್ಟಪ್ಪ ಅಂದ್ರೆ ಐದು ಆಗ್ತದೆ. ನಾಲ್ಕು ಒಂದು ಎಷ್ಟಪ್ಪ ಅಂದ್ರೆ ಇಲ್ಲಿ ಐದು ಆಯ್ತು, ಹೌದಾ? ಐದಾಯ್ತು, ಮೈನಸ್ ಎರಡು ಇದೆ, ಐದರಾಗ ಎರಡು ಕಳೀರಿ ಮೂರು. ಹಾಗಾದ್ರೆ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಇದಕ್ಕೆ ಮೂರು ಸರಿ ಉತ್ತರ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಯಾವ ಥರ ಇದೆ ಅಂತೇಳಿ ನೋಡ್ಕೊತ ಬರೋಮ್ರಿ. ಇಲ್ಲಿ ಸೆಕೆಂಡ್ ಮೇನ್ ಒಳಗಡೆ P of t is to two plus t plus two t square minus t cube ಇದೆ. ಹಾಗಾದ್ರೆ ಇಲ್ಲಿ ಕೂಡ ಏನು ಹಾಕ್ಬೇಕಪ್ಪ ಅಂದ್ರೆ ಟಿ ಬೆಲೆ ಟಿ ಎಲ್ಲಿರ್ತದೋ ಅಲ್ಲಿ ಜೀರೋನ ಹಾಕಬೇಕು. ನೆಕ್ಸ್ಟ್ ಇಲ್ಲಿ ಒಂದು ಹಾಕಬೇಕು, ನೆಕ್ಸ್ಟ್ ಇಲ್ಲಿ ಟೂ ಹಾಕ್ಬೇಕು. ಸೇಮ್ ಭಾಳ ಈಸಿ ಇದಾವೆ, ಮಾಡ್ಕೊತ ಹೋಗ್ಬೇಕು. ಟೂ ಪ್ಲಸ್ ಇಲ್ಲಿ ಟಿ ಇದ್ದಲ್ಲಿ ಏನಾಗ್ತದಪ್ಪ ಅಂದ್ರೆ ಜೀರೋ ಹಾಕಬೇಕು, ಪ್ಲಸ್ ಟೂ ಇಲ್ಲಿ ಏನು ಇರ್ಲಿಕ್ಕಪ್ಪ ಅಂದ್ರೆ ಬ್ರಾಕೆಟ್ ಹಾಕ್ರಿ. ಟಿ ಸ್ಕ್ವೇರ್ ಅಂದ್ರೆ zero square minus t cube ಅಪ್ಪ ಅಂದ್ರೆ ಜೀರೋ ಕ್ಯೂಬ್. ಟೂ ಪ್ಲಸ್ ಜೀರೋ ಅಂದ್ರೆ ಟೂ ಆಗ್ತದೆ. ಇದು ಏನಪ್ಪ ಅಂದ್ರೆ ಜೀರೋ ಸ್ಕ್ವೇರ್ ಅಂದ್ರೆ ಜೀರೋನ ಬರ್ತದೆ. ಹೊಳ್ಳಿ ಅದಕ್ಕೆ ಎರಡಕ್ಕೆ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಆನ್ಸರ್ ಜೀರೋ ಬರ್ತದೆ. ಮೈನಸ್ ಜೀರೋ ಕ್ಯೂಬ್ ಅಪ್ಪ ಅಂದ್ರೆ ಜೀರೋನ ಎಷ್ಟು ಸಲ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಅಷ್ಟೇ ಜೀರೋ ಬರ್ತದೆ. ಒಂದು ಪ್ಲಸ್ ಜೀರೋ, ಒಂದು ಮೈನಸ್ ಜೀರೋ ಬರ್ತದೆ, ಕ್ಯಾನ್ಸಲ್ ಆಗ್ತದೆ. ಉಳಿದಿದ್ದು ಏನಪ್ಪ ಅಂದ್ರೆ two. P of zero equal to ಏನಾಗ್ತದಪ್ಪ ಅಂದ್ರೆ ಆನ್ಸರ್ ಟು ಆಗ್ತದೆ. ಅದೇ ಪಿ ಆಫ್ ಒನ್ ಇತ್ತಪ್ಪ ಅಂದ್ರೆ ಹಾಗಾದರೆ ಟಿ ಇದ್ದಲ್ಲಿ ಒಂದು ಹಾಕೋತ ಹೋಗ್ಬೇಕಷ್ಟೇ. Two plus one plus two, t ಇದ್ದಲ್ಲಿ ಒನ್ ಸ್ಕ್ವೇರ್ ಮೈನಸ್ ಟಿ ಇದ್ದಲ್ಲಿ ಟಿ ಕ್ಯೂಬ್ ಇದ್ದಲ್ಲಿ ಮೈನಸ್ ಒನ್ ಕ್ಯೂಬ್ ಹಾಕಬೇಕು. ಟೂ ಪ್ಲಸ್ ಒನ್ ತ್ರೀ ಆಗ್ತದೆ. ಇಲ್ಲಿ ಒನ್ ಸ್ಕ್ವೇರ್ ಅಂದರೆ ಒನ್ ಸ್ಕ್ವೇರ್ ಅಂದ್ರೆ ಒಂದೇ ಬರ್ತದೆ. ಹಾಗಾದರೆ ಎರಡು ಇಂಟು ಒನ್ ಅಂದ್ರೆ ಇಲ್ಲಿ ಎರಡೇ ಬರ್ತದೆ. Minus one cube, one cube up ಅಂದ್ರೆ ಒಂದೇ ಬರ್ತದೆ. ಒಂದನ್ನು ಎಷ್ಟು ಸಲ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರು ಕೂಡ ಒಂದೇ ಬರ್ತದೆ. ಆದರೆ ಸೈನ್ ಏನಾಗ್ತದಪ್ಪ ಅಂದ್ರೆ ಇಲ್ಲಿ ಮೈನಸ್ ಮೂರು ಮೂರು ಸತ minus one into minus one into minus one ಬರೋದ್ರಿಂದ ಅವಾಗ ಏನಾಗ್ತದಪ್ಪ ಅಂದ್ರೆ, ಸರ್ ಇಲ್ಲಿ ಪ್ಲಸ್ ಬರೆದ್ರೆ ಇಲ್ಲಿ ಯಾಕೆ ಮೈನಸ್ ಬರೆದ್ರಿ ಅಂತ ಕ್ವಶನ್ಸ್ ಹಾಕೋಬೋದು. ಒಂದೊಂದೇ ಒಂದು, ಒಂದೊಂದೇ ಒಂದು, ಒಂದೇ ಬರ್ತದೆ. ಹಾಗಾದ್ರೆ minus into minus plus, plus into minus minus, ಅದಕ್ಕೋಸ್ಕರ ಮೈನಸ್ ಒನ್ ಆಗ್ತದೆ ಅದು. ಇನ್ನು ಮೂರು ಎರಡು ಕೂಡಿಸಿದ್ರೆ ಐದು, ಮೈನಸ್ ಒಂದು, ಐದರಾಗ ಒಂದು ಕಳೀರಿ ಎಷ್ಟಪ್ಪ ಅಂದ್ರೆ ನಾಲ್ಕು ಬರ್ತದೆ. P of one is to answer ಎಷ್ಟಪ್ಪ ಅಂದ್ರೆ ಫೋರ್ ಬರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ P of two is to two ಇದ್ದಲ್ಲಿ ಹಾಗಾದ್ರೆ ಟೂ ಪ್ಲಸ್ ಟಿ ಇದ್ದಲ್ಲಿ ಟೂ ಹಾಕ್ರಿ, ಪ್ಲಸ್ ಟು ಟಿ ಸ್ಕ್ವೇರ್ ಅಂದ್ರೆ two square minus t cube ಅಂದರೆ ಟೂ ಕ್ಯೂಬ್ನ ಹಾಕ್ರಿ. ಹಾಕಿ ಆದಮೇಲೆ ಎರಡು ಎರಡು ನಾಲ್ಕು ಪ್ಲಸ್ ಟೂ ಸ್ಕ್ವೇರ್ ಅಂದ್ರೆ ಫೋರ್ ಆಗ್ತದೆ. ಎರಡು ನಾಲ್ಕಲೆ ಎಷ್ಟು ಆಗ್ತದೆ? ಎಂಟು ಆಗ್ತದೆ. ಮೈನಸ್ ಟೂ ಕ್ಯೂಬ್ ಅಂದರೆ ಎರಡರ ಗಣ ಎಷ್ಟಪ್ಪ ಅಂದ್ರೆ ಎಂಟು ಆಗ್ತದೆ. ಒಂದು ಪ್ಲಸ್ ಎಂಟು, ಒಂದು ಮೈನಸ್ ಎಂಟು ಇತ್ತಪ್ಪ ಅಂದ್ರೆ ಗೆಟ್ ಕ್ಯಾನ್ಸಲ್ ಆಗ್ತದೆ. ಉಳಿದಿದ್ದೆಷ್ಟಲ್ಲಿ ಫೋರ್.
ಇನ್ನು ನೆಕ್ಸ್ಟ್ ಇದ್ರ ಒಳಗಡೆ ಮೂರನೇದು ಯಾವ ಥರ ಇದೆ ಅಂತ ಹೇಳಿ ನೋಡ್ರಿ. P of x is to x cube ಅಂತಿದೆ. ಹಾಗಾದರೆ ಎಕ್ಸ್ ಕ್ಯೂಬ್ ಅಂದ್ರಲ್ಲಿ ಎಕ್ಸ್ ಇದ್ದಲ್ಲಿ ಜೀರೋನ ಸಬ್ಸ್ಟಿಟ್ಯೂಟ್ ಮಾಡಬೇಕು. P of zero is to x cube ಅಂದರೆ ಜೀರೋ ಇದ್ದಲ್ಲಿ ಜೀರೋ ಕ್ಯೂಬ್ ಹಾಕಿದಾಗ ಜೀರೋನ ಎಷ್ಟೇ ಸಲ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಜೀರೋನೇ ಬರ್ತದೆ. P of one is to x cube ಅಂದಲ್ಲಿ X cube ಇದ್ದಲ್ಲಿ ಒನ್ ಕ್ಯೂಬ್ ಒನ್ ಹಾಕಬೇಕು. ಒನ್ ಕ್ಯೂಬ್ ಅಂದರೆ ಒಂದನ್ನು ಎಷ್ಟೇ ಸಲ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಆನ್ಸರ್ ಒಂದೇ ಬರ್ತದೆ. ಇನ್ನು P of two is to x cube ಇದ್ದಲ್ಲಿ ಎಕ್ಸ್ ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ ಟೂ ಹಾಕಬೇಕು. ಟೂ ಕ್ಯೂಬ್ is to ಎಷ್ಟು ಬರ್ತದಪ್ಪ ಅಂದರೆ 8 ಬರ್ತದೆ. ಇದನ್ನು ಎಕ್ಸಸೈಸ್ದಲ್ಲಿ ನೀವು ನೀಟಾಗಿ ಬರ್ಕೊಡ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳಿದಾನಪ್ಪ ಅಂತ ಹೇಳಿ ನೋಡ್ಕೊತ ಬಂದಾಗ ಕ್ವಶನ್ಸ್ ಈ ಥರ ಇದೆ. ಇದು ನಿಮ್ಗೆ ಕಾಣಿಸುತ್ತಿಲ್ಲ ನೋಡ್ಕೊಳ್ರಿ. P of x is to x minus one bracket x plus one one ಅಂತಿದೆ. ಹಾಗಾದ್ರೆ ಎಕ್ಸ್ ಎಲ್ಲಿ ಇರ್ತದೋ ಅಲ್ಲಿ ಜೀರೋನ ಹಾಕ್ಬೇಕಷ್ಟೇ. ಎಕ್ಸ್ ಇದ್ದಲ್ಲಿ ಜೀರೋ ಮೈನಸ್ ಒನ್, ಎಕ್ಸ್ ಇದ್ದಲ್ಲಿ ಜೀರೋ ಪ್ಲಸ್ ಒನ್. ಇಲ್ಲಿ ನೋಡ್ರಿ, ಏನು ಮಾಡಕ್ಕಪ್ಪ ಅಂದ್ರೆ ಇದನ್ನ ಜೀರೋ ಒನ್, ಇಲ್ಲಿ ಜೀರೋ ಒನ್ ಅಂದರೆ ಇದನ್ನು ಸ್ಕ್ವೇರ್ ಜೀರೋ, ಈ zero into zero zero square. ನೀವು ಈ ಥರನಾದ್ರೂ ಮಾಡಿರಿ ಅಥವಾ ನೆಕ್ಸ್ಟ್ ನಾನು ನಿಮಗೆ ಡೈರೆಕ್ಟ್ ಇನ್ನೊಂದು ಹೇಳ್ತೀನಿ. Zero into zero zero square minus one into one one square ಆಗ್ತದೆ. ಎರಡು ಕೂಡ ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ ಜೀರೋ ಸ್ಕ್ವೇರ್ ಜೀರೋ ಆಗ್ತದೆ, ಮೈನಸ್ ಒನ್ ಸ್ಕ್ವೇರ್ ಅಂದರೆ ಒನ್ ಆಗ್ತದೆ. ಒನ್ ಒನ್ ಜೀರೋ ಜೊತೆ ಮೈನಸ್ ಜೀರೋ ಜೊತೆ ಯಾವುದೇ ಒಂದರ ಕೂಡಿಸ್ರಿ ಅಥವಾ ಮೈನಸ್ ಒಂದರ ಕೂಡಿಸ್ರಿ, ಆನ್ಸರ್ ಏನು ಬರ್ತದಪ್ಪ ಅಂದ್ರೆ ಏನು P of zero is to minus ಒನ್ನೇ ಬರ್ತದೆ. ಅದ್ರ ಪ್ರಕಾರ ನೀವೇನು ಮಾಡಬೇಕಪ್ಪ ಅಂದ್ರೆ ಇಲ್ಲೇ ಜೀರೋ ಮೈನಸ್ ಒನ್ ಅಪ್ಪ ಅಂದ್ರೆ ಇದು ಏನಾಗ್ತದಪ್ಪ ಅಂದ್ರೆ ಮೈನಸ್ ಒನ್ ಆಗ್ತದೆ. ಇದು ಏನಾಗ್ತದಪ್ಪ ಅಂದ್ರೆ zero into sorry zero plus one ಅಂದ್ರೆ ಪ್ಲಸ್ ಒನ್ ಆಗ್ತದೆ, ಹೌದಾ? ಜೀರೋ ಮೈನಸ್ ಒನ್ ಅಂದರೆ ಮೈನಸ್ ಒನ್, ಹಾಂ, ಇಲ್ಲಿ ಇಂಟು, ಹೌದಾ? ಇಂಟು ಆಗ್ಬಿಡುತ್ತೆ. ಇಲ್ಲಿ ಏನಿಲ್ಲಪ್ಪ ಇಂಟು ಇರ್ತದೆ, ಒನ್ ಇಂಟು ಒನ್ನೇ ಆಗ್ತದೆ, plus into minus minus one ಆಗ್ತದೆ. ನೀವು ಈ ಥರನಾದ್ರೂ ಮಾಡ್ರಿ ಅಥವಾ ಈ ಥರನಾದ್ರೂ ಮಾಡ್ರಿ. ಇಲ್ಲಿ ನಿಮ್ಗೆ ಗೊತ್ತಾಗ್ತದೆ ನೋಡ್ರಿ. ಪಿ ಆಫ್ ಒನ್ ಇದ್ದಲ್ಲಿ ಎಕ್ಸ್ ಇದ್ದಲ್ಲಿ ಹಾಕ್ಬೇಕಪ್ಪ ಅಂದ್ರೆ ಒನ್, ಮೈನಸ್ ಒನ್ ಇದೆಯದು ಮೈನಸ್ ಒನ್, ಎಕ್ಸ್ ಇದ್ದಲ್ಲಿ ಒನ್ ಪ್ಲಸ್ ಒನ್. ಇಲ್ಲಿ ನೋಡ್ರಿ, ಒಂದ್ರ ಒಳಗಡೆ ಒಂದು ಕಳೆದ್ರೆ ಏನಾಗ್ತದಪ್ಪ ಅಂದ್ರೆ ಜೀರೋ ಆಗ್ತದೆ. ಒಂದು ಒಂದು ಎಷ್ಟಪ್ಪ ಅಂದ್ರೆ ಎರಡು. ಇಲ್ಲಿ ಏನು ಇರ್ಲಿಕ್ಕೆ ಮಲ್ಟಿಪ್ಲಿಕೇಶನ್ಸ್ ಇರ್ತದಲ್ಲ, ಜೀರೋ ಇಂಟು ಟೂ ಅಂದರೆ ಜೀರೋ ಆನ್ಸರ್ ಆಗ್ತದೆ. ಅದಕ್ಕೋಸ್ಕರ ಇಲ್ಲಿ ನೋಡ್ರಿ, ಇಲ್ಲಿ ಒಂದ್ರಾಗ ಜೀರೋದ್ರಾಗ ಒಂದು ಕೂಡಿಸಿದ್ರೆ ಮೈನಸ್ ಒನ್ ಬರ್ತದೆ. ಇಲ್ಲಿ ಇಂಟು ಇರ್ತದೆ, ಏನು ಇರ್ಲಿಕ್ಕಂದ್ರೆ. ನೆಕ್ಸ್ಟ್ ಜೀರೋ ಪ್ಲಸ್ ಒನ್ ಅಂದ್ರೆ ಒನ್, ಒಂದು ಒಂದೇ ಒಂದು, ಪ್ಲಸ್ ಇಂಟು ಮೈನಸ್ ಮೈನಸ್ ಒಂದು. ಈ ಥರ ಏನಾದರೂ ಮಾಡಿರಿ. ಇನ್ನು ನೆಕ್ಸ್ಟ್ ಟೂ ಎಕ್ಸ್ ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ ಟೂ ಹಾಕಬೇಕು, ಮೈನಸ್ ಒನ್ ಇದೆ. ಎಕ್ಸ್ ಇದ್ದಲ್ಲಿ ಟೂ ಹಾಕ್ರಿ, ಪ್ಲಸ್ ಒನ್ ಇದೆ. ಎರಡರಾಗ ಒಂದು ಕಳೀರಿ ಒಂದು, ಎರಡು ಪ್ಲಸ್ ಒಂದು ಮೂರು. ಏನು ಇರ್ಲಿಕ್ಕಂದ್ರೆ ಇಲ್ಲಿ ಮಲ್ಟಿಪ್ಲಿಕೇಶನ್ಸ್ ಇರ್ತದೆ, ಮೂರು ಒಂದೇ ಮೂರು. ಇನ್ನು ಈ ಥರ ಭಾಳ ಸುಲಭ ಇದ್ದಾವೆ ಇವು ಕ್ವಶನ್ಸ್ಗಳು. ಓಕೆ, ಇನ್ನು ಕ್ವಶನ್ ನಂಬರ್ ಮೇನ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಮೂರು. ಈ ಮೂರು ಒಳಗಡೆ ಕ್ವಶನ್ಸ್ ಯಾವ ಥರ ಇದಾವೆ ಅಂತೇಳಿ ನೋಡ್ಕೊತ ಬರೋಮ್ರಿ.
ಈ ಕೆಳಗಿನವುಗಳು ಅವುಗಳೆದುರು ಸೂಚಿಸಿದ ಬಹುಪದೋಕ್ತಿಗಳ ಶೂನ್ಯತೆಗಳೇ ಎಂದು ಪರಿಶೀಲಿಸಿರಿ ಅಂತ ಕ್ವಶನ್ಸ್ನ ಕೊಟ್ಟಿದ್ದಾರೆ. P of x is to 3x plus 1. ಹಾಗಾದರೆ ಇಲ್ಲಿ ಮತ್ತೆ ನಮ್ಗೆ ಕೊಟ್ಟಿದ್ದಾರೆ, ಎಕ್ಸ್ ಇದ್ದಲ್ಲಿ ಏನು ಹಾಕ್ರಿಯಪ್ಪ ಅಂತ ಅಂದಾಗ ಮೈನಸ್ ಒನ್ ಬೈ ತ್ರೀನ ಹಾಕ್ರಿ ಅಂತೇಳಿ. ಇಲ್ಲಿ ತ್ರೀ ಎಕ್ಸ್ ಪ್ಲಸ್ ಒನ್ ಇದೆಯಲ್ಲ, ಈ ಇದ್ರ ಒಳಗಡೆ ಎಕ್ಸ್ ಇಲ್ಲಿ ಐತಲ್ಲ, ಎಕ್ಸ್ ಇದ್ದಲ್ಲಿ ಏನು ಹಾಕ್ಬೇಕು? ಮೈನಸ್ ಒನ್ ಬೈ ತ್ರೀ ಅಂತ ಹಾಕ್ಬೇಕು. ಇದೇ ಥರ ಈ ಎಂಟು ಲೆಕ್ಕಗಳನ್ನು ಕೊಟ್ಟಿದ್ದಾನೆ. ಇಲ್ಲಿ ಅವಕರ ಮುಂದೆ ಕೊಟ್ಟಿದ್ದಾನೆ, x is to 1 by 2 ಹಾಕ್ರಿ, x is to minus m by l ಹಾಕ್ರಿ ಅಂತೇಳಿ. ಈ ಥರ ಅಷ್ಟು ಲೆಕ್ಕಗಳನ್ನು ಇಲ್ಲಿ ಅಭ್ಯಾಸದಲ್ಲಿ ಬಿಡಿಸ್ಕೊತ ಹೋಗ್ತೀನಿ. ನೀವು ಒಂದೊಂದೊಂದನ್ನು ಪಾಸ್ ಮಾಡಿ ಬರ್ಕೋತ ಬರ್ರಿ. ಇದು ಕ್ವಶನ್ಸ್ ಕ್ಲಿಯರ್ ಆಗಿ ಕಾಣಿಸ್ತಾವ ಅಂತ ಅನ್ಕೊಂಡಿದ್ದೀನಿ. ಇಲ್ಲಿ ನೋಡ್ರಿ, P of x is to 3x plus 1 ಇದ್ದಲ್ಲಿ ಎಕ್ಸ್ ಇದ್ದಲ್ಲಿ ಏನು ಹಾಕ್ರಿ ಅಂತ ಹೇಳಿದ್ದಾರೆ? ಮೈನಸ್ ಒನ್ ಬೈ ತ್ರೀ ಹಾಕ್ರಿ ಅಂತ ಹೇಳಿದ್ದಾರೆ. ಸೇಮ್ ಪಿ ಆಫ್ ಇಲ್ಲಿ ಎಕ್ಸ್ ಅಂದಲ್ಲಿ ಈ ಮೈನಸ್ ಒನ್ ಬೈ ತ್ರೀನ ಇಲ್ಲಿ ಬರ್ಕೊಡ್ರಿ ಹೊಳ್ಳಿ as it is equal to 3 ಇದ್ದಲ್ಲಿ ತ್ರೀ ಬರೀರಿ, ಇಂಟು ಇಲ್ಲಿ ಏನು ಇರ್ಲಿಕ್ಕಪ್ಪ ಅಂದ್ರೆ ಇಂಟು ಇರ್ತದೆ. ಇಂಟು ಮೈನಸ್ ಎಕ್ಸ್ ಇದ್ದಲ್ಲಿ ಹಾಕ್ಬೇಕು, ಮೈನಸ್ ಒನ್ ಬೈ ತ್ರೀನ ಹಾಕ್ಬೇಕು, ಪ್ಲಸ್ ಒನ್ ಇದೆ. ಇಲ್ಲಿ ನೋಡ್ರಿ, ಈ ತ್ರೀ ಈ ತ್ರೀ ಗೆಟ್ ಕ್ಯಾನ್ಸಲ್ ಆಗ್ತದೆ, ಮೈನಸ್ ಒನ್ ಮೈನಸ್ ಒನ್ ಮಾತ್ರ ಉಳಿತದೆ ಇಲ್ಲಿ. ಇಲ್ಲಿ ಪ್ಲಸ್ ಒನ್ ಇದೆ, plus one plus one one minus one ಇದ್ದಾಗ ಏನಾಗ್ತದೆ? ಆನ್ಸರ್ ಜೀರೋ ಆಗ್ತದೆ. P of minus 1 by 3 is to ಏನಾಗ್ತದಪ್ಪ ಅಂದ್ರೆ ಜೀರೋ ಆಗ್ತದೆ. ಹಾಗಾದ್ರೆ ನೀವು ಇಲ್ಲಿ ಹೌದು, ಕೆಳಗಡೆ ಏನು ಬರೆಯಬೇಕಪ್ಪ ಅಂದ್ರೆ ಹೌದು, x is equal to minus 1 by 3 ಇದು P of x is equal to 3x plus 1 ಇದರ ಶೂನ್ಯತೆ ಆಗಿದೆ ಅಂತೇಳಿ. ಆಗಿತ್ತಪ್ಪ ಅಂದ್ರೆ ಆಗಿದೆ ಅಂತ ಬರೀರಿ, ಶೂನ್ಯತೆ ಆಗ್ಲಿಲ್ಲಪ್ಪ ಅಂದ್ರೆ ಶೂನ್ಯತೆ ಆಗಿಲ್ಲ ಅಂತೇಳಿ ಬರೀಬೇಕಾಗ್ತದೆ. ಇದು ಫಸ್ಟ್ ಕ್ವಶನ್ಸು. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಅದೇ ಸೇಮ್ ಅಲ್ಲೊಂದು ಬೀಜೋಕ್ತಿಗಳನ್ನ ಕೊಟ್ಟಿದ್ದಾನೆ. ಕೊಟ್ಟು P of x is to 5x minus ಏನು ಕೊಟ್ಟಿದ್ದಾನಪ್ಪ ಅಂದ್ರೆ ಫೈವ್ ಬೆಲೆ ಕೊಟ್ಟಿದ್ದಾನೆ, ಫೈವ್ ಅಂತ ಕೊಟ್ಟಿದ್ದಾನೆ ಇದನ್ನು. ಹಾಗಾದ್ರೆ ಎಕ್ಸ್ ಇದ್ದಲ್ಲಿ ಏನು ಹಾಕ್ರಿ ಅಂತ ಹೇಳಿದ್ರೆ ಫೋರ್ ಬೈ ಫೈವ್ ಹಾಕ್ರಿ ಅಂತ ಹೇಳಿದಾರೆ. Same P of 4 by 5 is to 5 ಇದೆ, ಇಲ್ಲಿ ಏನು ಇರ್ಲಿಕ್ಕೆ ಇಂಟು ಇರ್ತದೆ. ಫೋರ್ ಬೈ ಎಕ್ಸ್ ಇದ್ದಲ್ಲಿ ಫೋರ್ ಬೈ ಫೈವ್ ಹಾಕ್ರಿ, ಮೈನಸ್ ಫೈವ್ ಇದೆ. ಈ ಫೈವ್ ಬೈ ಕ್ಯಾನ್ಸಲ್ ಆಗ್ತದೆ, ಫೋರ್ ಮೈನಸ್ ಫೈವ್ ಆಗ್ತದೆ. ಫೋರ್ ಮೈನಸ್ ಇಲ್ಲಿ ಫೈವ್ ಬೆಲೆ ಏನಿದೆ, ಏನು ಬರ್ಕೊಂಡಿನಪ್ಪ ಅಂದ್ರೆ 3.14 ಅಂತ ಬರ್ಕೊಂಡಿನಿ. ಹಾಗಾದ್ರೆ ಈ ನಾಲ್ಕರ ಒಳಗಡೆ 3.14ನ ನೀವು ಕಳೆದ್ರಪ್ಪ ಅಂದ್ರೆ ಎಷ್ಟು ಉಳಿತದಪ್ಪ ಅಂದ್ರೆ 0.86 ಉಳಿತದೆ. ಹಾಗಾದ್ರೆ 0.86 ಅನ್ನೋದು ಇದು ಏನಾಗಲಿಲ್ಲ, ಸೊನ್ನೆ ಆಗಲಿಲ್ಲ, ಅಂದರೆ ಶೂನ್ಯತೆ ಆಗಲಿಲ್ಲ. ಹೀಗಾಗಿ P of 4 by 5, ಹಾಗಾದರೆ x is to 4 by 5 ಇದು P of x minus five ಬೆಲೆಯ ಇದರ ಶೂನ್ಯತೆ ಅಲ್ಲ ಅಂತೇಳಿ ನೀವು ಬರಿಬೇಕಾಗ್ತದೆ. ನಾನಿಲ್ಲಿ ಹೇಳೋದು ಒಂದು ಸ್ವಲ್ಪ ಸ್ಪೀಡ್ ಅನಿಸ್ತಿರ್ಬೋದು, ಯಾಕಪ್ಪ ಅಂದ್ರೆ ಇಲ್ಲಿ ಆಲ್ರೆಡಿ ನಾನು ಬಿಡಿಸಿದ್ರಿಂದ. ನೀವು ಇದನ್ನು ನೀಟಾಗಿ ವಿಡಿಯೋನ ಪಾಸ್ ಮಾಡಿ, ನಾನು ಈ ಕಡೆ ಸರ್ದಾಗ ಇದನ್ನು ಪಾಸ್ ಮಾಡಿ ನೀವೇನು ಮಾಡ್ರಪ್ಪ ಅಂದ್ರೆ ಎಕ್ಸರ್ಸೈಸ್ನ ಬರ್ಕೊಳ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಮೂರನೇದ್ರೊಳಗಡೆ ಏನು ಕೊಟ್ಟಿದ್ದಾನೆ ಅಂತ ನೋಡ್ರಿ, P of x x square minus 1. ಹಾಗಾದರೆ ಎಕ್ಸ್ ಇದ್ದಲ್ಲಿ ಪ್ಲಸ್ ಒನ್ನ ಹಾಕ್ರಿ. ಅದು ಇದೇ ಬೀಜೋಕ್ತಿ ಒಳಗಡೆ ಎಕ್ಸ್ ಇದ್ದಲ್ಲಿ ಏನು ಹಾಕಬೇಕಪ್ಪ ಅಂದ್ರೆ ಮೈನಸ್ ಒನ್ ಹಾಕ್ರಿ, ಚೆಕ್ ಮಾಡ್ರಿ ಅಂತ ಹೇಳಿದ್ದಾರೆ. ಎಕ್ಸ್ ಸ್ಕ್ವೇರ್ ಅಂದ್ರೆ ಒನ್ ಸ್ಕ್ವೇರ್, ಎಕ್ಸ್ ಇದ್ದಲ್ಲಿ ಒನ್ ಹಾಕ್ರಿ ಅಂತ ಹೇಳಿದ್ರೆ, ಎಕ್ಸ್ ಸ್ಕ್ವೇರ್ ಅಂದ್ರೆ one square minus one, one square ಅಂದ್ರೆ ಒಂದು, ಮೈನಸ್ ಒನ್ ಅಂದ್ರೆ ಒಂದು, ಒನ್ ಪ್ಲಸ್ ಒಂದು, ಒಂದು ಮೈನಸ್ ಒನ್ ಇತ್ತಪ್ಪ ಅಂದ್ರೆ ಗೆಟ್ ಕ್ಯಾನ್ಸಲ್ ಆಗ್ತದೆ. ಆನ್ಸರ್ ಏನು ಬರ್ತದೆ? ಜೀರೋ ಬರ್ತದೆ. ಅದೇ ಥರ ಎಕ್ಸ್ ಇದ್ದಲ್ಲಿ ಮೈನಸ್ ಒನ್ ಹಾಕಿ, ಒನ್ ಹಾಕ್ರಿ ಅಂತ ಕೂಡ ಚೆಕ್ ಮಾಡ್ರಿ ಅಂತ ಹೇಳ್ತಾರೆ. ಹಾಗಾದ್ರೆ P of minus one is to one square ಅಂದರೆ, ಮೈನಸ್ ಒನ್ ಸ್ಕ್ವೇರ್ ಅಂದರೆ minus into minus one into minus one ಅಂದರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ. ಹೀಗಾಗಿ ಪ್ಲಸ್ ಒನ್ ಆಗ್ತದೆ. ಒನ್ ಪ್ಲಸ್ ಒನ್, ಒನ್ ಮೈನಸ್ ಒನ್ ಅಂದಾಗ ಇದು ಕೂಡ ಏನಾಗ್ತದಪ್ಪ ಅಂದ್ರೆ ಸೊನ್ನೆ ಆಗ್ತದೆ. ಹಾಗಾದ್ರೆ ನೀವು ಕೆಳಗಡೆ ಬರಿಬೇಕು ಇದಕ್ಕೆ. ಹೌದು, x is to one ಇದು P of x x square minus one ಇದರ ಶೂನ್ಯತೆಯಾಗಿದೆ. ಅದೇ ಥರ ಇದೇ ಥರ x is to minus one ಇದು P of x x square minus one ಇದರ ಏನಾಗಿದೆಯಪ್ಪ ಅಂದರೆ ಶೂನ್ಯತೆ ಆಗಿದೆ ಅಂತೇಳಿ ಬರಿಬೇಕು. ಜೀರೋ ಬತ್ತಪ್ಪ ಅಂದರೆ ಶೂನ್ಯತೆ ಆಗಿದೆ. ಇನ್ನು question number 4, P of x is to x plus one, x minus two. X ಇದ್ದಲ್ಲಿ ಮೈನಸ್ ಒನ್ ಹಾಕ್ರಿ ಮತ್ತು ಇನ್ನೊಂದು ಇದರ ಒಳಗಡೆ ಟೂ ಹಾಕಿ ಚೆಕ್ ಮಾಡಿರಿ ಅಂತ ಹೇಳ್ತಾರೆ. ಹಾಗಾದರೆ ಇದೇ ಎಕ್ಸ್ ಪ್ಲಸ್ ಒನ್ ಅಂದರೆ ಎಕ್ಸ್ ಇದ್ದಲ್ಲಿ ಮೈನಸ್ ಒನ್ ಹಾಕ್ತಾ ಇದ್ದೀನಿ, ಪ್ಲಸ್ ಒನ್ ಇದೆ. ಎಕ್ಸ್ ಇದ್ದಲ್ಲಿ ಮೈನಸ್ ಒನ್ ಹಾಕ್ತಾ ಇದ್ದೀನಿ, ಮೈನಸ್ ಟೂ ಇದೆ. ಮೈನಸ್ ಒನ್, ಒನ್ ಪ್ಲಸ್ ಒನ್ ಎರಡು, ಒನ್ ಪ್ಲಸ್ ಒನ್, ಒಂದು ಮೈನಸ್ ಒನ್ ಇತ್ತಪ್ಪ ಅಂದ್ರೆ ಆನ್ಸರ್ ಜೀರೋ ಆಗ್ತದೆ. ಎರಡು ಏನಿದೆ, ಇದನ್ನು ಮೈನಸ್ ಇದೆ, ಇದನ್ನು ಮೈನಸ್ ಇದೆ, ಮೈನಸ್ ಮೂರು ಆಗ್ತದೆ. ಜೀರೋ ಇಂಟು ತ್ರೀ ಅಂದರೆ ಮಲ್ಟಿಪ್ಲಿಕೇಶನ್ಸ್ ಮಾಡಿದಾಗ ಯಾವುದೇ ಸಂಖ್ಯೆಗೆ ಜೀರೋ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಆನ್ಸರ್ ಜೀರೋ ಬರ್ತದೆ. ಹೌದು, x is to minus one ಇದು ಈ ಸಮೀಕರಣದ ಶೂನ್ಯತೆ ಆಗಿದೆ ಅಂತೇಳಿ ನೀವು ಡೈರೆಕ್ಟಾಗಿ ಬರೀರಿ. ಇನ್ನು ಎಕ್ಸ್ ಇದ್ದಲ್ಲಿ ಇದೇ ಸಮೀಕರಣಕ್ಕೆ ಎಕ್ಸ್ ಇದ್ದಲ್ಲಿ ಏನು ಹಾಕ್ರಿ ಅಂತ ಹೇಳಿದ್ದಾರೆ? ಟೂ ಹಾಕ್ರಿ ಅಂತ ಹೇಳಿದ್ದಾರೆ. P of two is to x ಇದ್ದಲ್ಲಿ ಟೂ ಹಾಕ್ತಾ ಇದ್ದೀನಿ, ಪ್ಲಸ್ ಒನ್. ಎಕ್ಸ್ ಇದ್ದಲ್ಲಿ ಏನು ಹಾಕ್ತಾ ಇದ್ದೀನಪ್ಪ ಅಂದ್ರೆ ಟೂ ಹಾಕ್ತಾ ಇದ್ದೀನಿ, minus two. One two plus one ಅಂದರೆ ತ್ರೀ ಆಗ್ತದೆ. ಇಲ್ಲಿ ಟು, ಒನ್ ಪ್ಲಸ್ ಟೂ ಐತೆ, ಒಂದು ಮೈನಸ್ ಟೂ ಐತೆ, ಎರಡು ಗೆಟ್ ಕ್ಯಾನ್ಸಲ್ ಆಗಿ ಜೀರೋ ಆಗ್ತದೆ. ಮೂರು ಇಂಟು ಜೀರೋ ಅಂದರೆ ಜೀರೋ. ಹಾಗಾದರೆ ಹೌದು, x is to two ಇದು ಈ ಸಮೀಕರಣದ ಶೂನ್ಯತೆ ಆಗಿದೆ ಅಂತೇಳಿ ನೀವು ಬರಿಬೇಕಾಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್. P of X ಇಲ್ಲಿ ನೋಡ್ರಿ, ಐದನೇದು P of x is to x square, x square. ಹಾಗಾದ್ರೆ ಎಕ್ಸ್ ಬೆಲೆ ಏನು ಹಾಕ್ರಿ ಅಂತ ಹೇಳಿದಾರೆ? ಜೀರೋ ಹಾಕ್ರಿ ಅಂತ ಹೇಳ್ತಾರೆ. ಹಾಗಾದ್ರೆ ಜೀರೋ ಸ್ಕ್ವೇರ್ ಅಂದರೆ ಜೀರೋನ ಎಷ್ಟೇ ಸಲ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಆನ್ಸರ್ ಜೀರೋ ಬರ್ತದೆ. ಹೌದು, ಇದು ಎಕ್ಸ್ is to zero ಇದು ಈ ಸಮೀಕರಣದ ಶೂನ್ಯತೆಯಾಗಿದೆ. ಇನ್ನು question number 6, P of x is to L x plus m. ಹಾಗಾದರೆ ಎಕ್ಸ್ ಬೆಲೆ ಏನು ಹಾಕ್ರಿ ಅಂತ ಹೇಳಿದ್ರೆ ಮೈನಸ್ ಎಮ್ ಬೈ ಎಲ್ ಹಾಕ್ರಿ ಅಂತ ಹೇಳಿದ್ದಾರೆ. ಹಾಗಾದ್ರೆ P of minus m by L in is to L, ಇಲ್ಲಿ ಎಕ್ಸ್, ಇಲ್ಲಿ ಏನು ಇರ್ಲಿಕ್ಕೆ ಎಕ್ಸ್ ಬೆಲೆ ಏನು ಹಾಕ್ರಿ ಅಂತ ಹೇಳಿದ್ರೆ ಮೈನಸ್ ಎಮ್ ಬೈ ಎಲ್ ಅಂತ ಹಾಕ್ತಾರೆ ಅಂತ ಹೇಳಿದಾರೆ. ಇಲ್ಲಿ ಏನು ಇರ್ಲಿಕ್ಕೆ ಇಂಟು ಇರ್ತದೆ. Minus m by L plus ಏನಿದೆಯಪ್ಪ ಅಂದ್ರೆ ಎಮ್ ಇದೆ, ಎಮ್. ಹಾಗಾದ್ರೆ ಈ ಎಲ್ ಈ ಎಲ್ ಗೆಟ್ ಕ್ಯಾನ್ಸಲ್ ಆಗ್ತದೆ. ಇಲ್ಲಿ ಮೈನಸ್ ಎಮ್ ಉಳಿತದೆ. ಒಂದು ಪ್ಲಸ್ ಎಮ್, ಒಂದು ಮೈನಸ್ ಎಮ್ ಇದ್ದು ಗೆಟ್ ಕ್ಯಾನ್ಸಲ್ ಆಗ್ತದೆ, ಆನ್ಸರ್ ಜೀರೋ ಬರ್ತದೆ. ಹಾಗಾಗಿ ಹೌದು, x is to minus m by L ಈ ಸಮೀಕರಣದ ಶೂನ್ಯತೆಯಾಗಿದೆ ಅಂತೇಳಿ ನೀವು ಬರಿಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್.
ಕ್ವಶನ್ ನಂಬರ್ 7 ಯಾವ ಥರ ಇದೆ ಅಂತೇಳಿ ನೋಡ್ರಿ. P of x is to three x square minus one. ಹಾಗಾದರೆ ಎಕ್ಸ್ is to ಏನು ಹಾಕ್ರಿ ಅಂತ ಹೇಳಿದ್ರೆ ಮೈನಸ್ ಒನ್ ಬೈ ರೂಟ್ ತ್ರೀ ಹಾಕ್ರಿ, ಇನ್ನೊಂದು ಟೂ ಬೈ ರೂಟ್ ತ್ರೀನ ಹಾಕ್ರಿ, ಚೆಕ್ ಮಾಡ್ರಿ ಅಂತ ಹೇಳಿದ್ದಾರೆ. ಹಾಗಾದರೆ P of x, sorry, P of x ಇದ್ದಲ್ಲಿ ಮೈನಸ್ ಒನ್ ಬೈ ರೂಟ್ ತ್ರೀನ ಹಾಕ್ತಾ ಇದ್ದೀನಿ. ತ್ರೀ ಎಕ್ಸ್ ಸ್ಕ್ವೇರ್ ಇದ್ದಲ್ಲಿ ಏನು ಹಾಕಬೇಕು? ಮೈನಸ್ ಒನ್ ಬೈ ರೂಟ್ ತ್ರೀ ಹಾಕಬೇಕು. Minus one by root three square, square ಇದೆ ಇಲ್ಲಿ, ಸ್ಕ್ವೇರ್ ಮೈನಸ್ ಒನ್. ಇನ್ನು ತ್ರೀ ಇಲ್ಲಿ ಮೈನಸ್ ಒನ್ ಬೈ ರೂಟ್ ತ್ರೀನ ಸ್ಕ್ವೇರ್ ಅಂದ್ರೆ ಇದನ್ನು ಎರಡು ಸಲ ಬರ್ದಿದ್ದೀನಿ. ಮೈನಸ್ ಒನ್ ಬೈ ರೂಟ್ ತ್ರೀ ಅಂತಿದೆ, into minus one by root three ಎರಡು ಸಲ ಬರಿಬೇಕು. ಸ್ಕ್ವೇರ್ ಅಂದರೆ ಎರಡು ಸಲ ಬರೆದಿದ್ದೀನಿ. ಮೈನಸ್ ಒನ್ ಇದೆ, ಮೈನಸ್ ಒನ್. ಈಗ ನೆಕ್ಸ್ಟ್ ನೋಡ್ರಿ, ತ್ರೀ ಇಲ್ಲಿ ನೋಡ್ರಿ, ಒಂದು ಇಂಟು ಒಂದು ಅಂದರೆ ಒಂದು ಆಗ್ತದೆ, ಹೌದಾ? ಇದನ್ನು ಮಲ್ಟಿಪ್ಲಿಕೇಶನ್ಸ್ ಮಾಡಿಬಿಡಬೇಕು. ಹಾಂ, ಅಂಶ ಅಂಶಗಳ ಮಲ್ಟಿಪ್ಲಿಕೇಶನ್ಸ್, ಒಂದು ಒಂದೇ ಒಂದು. ಇಲ್ಲಿ ಈ ರೂಟ್ ಈ ರೂಟ್ ಕ್ಯಾನ್ಸಲ್ ಆಗ್ತದೆ. ರೂಟ್ ರೂಟ್ ಕ್ಯಾನ್ಸಲ್ ಆದಾಗ ಕೆಳಗಡೆ ಛೇದ ಏನಿದೆ? ಮೂರಿದೆ, ಮೂರಷ್ಟೇ ಉಳಿತದೆ, ಮೈನಸ್ ಒನ್. ಹಾಗಾದ್ರೆ ನೆಕ್ಸ್ಟ್ ನೋಡ್ರಿ, ಈ ತ್ರೀ ಈ ತ್ರೀ ಗೆಟ್ ಕ್ಯಾನ್ಸಲ್ ಆಗ್ತದೆ, ಇಲ್ಲಿ ಪ್ಲಸ್ ಒನ್ ಉಳಿತದೆ, ಇಲ್ಲಿ ಮೈನಸ್ ಒನ್ ಇದೆ. ಹಾಗಾದ್ರೆ ಒಂದು ಪ್ಲಸ್ ಒನ್ ಒಂದು ಮೈನಸ್ ಒನ್ ಇದ್ದಾಗ ಆನ್ಸರ್ ಏನಾಗ್ತದಪ್ಪ ಅಂದ್ರೆ ಜೀರೋ ಬರ್ತದೆ. ಹೀಗಾಗಿ ನೀವೇನು ಬರೀಬೇಕಪ್ಪ ಅಂದ್ರೆ P of minus one by root three equal to zero. Zero ಅನ್ನೋದು ನಮ್ಗೆ ಏನಾಗ್ತದಪ್ಪ? ಶೂನ್ಯತೆ ಜೀರೋ ಬಂದಾಗ, ಹೌದು, x is to minus one by root three ಇದು ಈ ಸಮೀಕರಣದ ಶೂನ್ಯತೆ ಆಗಿದೆ ಅಂತ ಬರೀಬೇಕು. ಇದೇ ಸಮೀಕರಣ ಒಳಗಡೆ ನಿಮಗೆ ಟೂ ಬೈ ರೂಟ್ ತ್ರೀ ಹಾಕಿ ಚೆಕ್ ಮಾಡ್ರಿ ಅಂತ ಹೇಳ್ತಾರೆ. ಇದು ಕೂಡ ಸೇಮ್. ನೀವು ಏನು ಮಾಡಕ್ಕಪ್ಪ ಅಂದ್ರೆ ಪಿ ಟೂ ರೂಟ್ ತ್ರೀ ಇದೆ, ಹಾಗಾದರೆ three two by root three ಸ್ಕ್ವೇರ್ನ ಬರ್ಕೋಬೇಕು. Two by root three square ಅಂದಲ್ಲಿ ಎರಡು ಸತ ಇದನ್ನೇ ಬರಿಬೇಕಾಗ್ತದೆ, ಮೈನಸ್ ಒನ್ ಆಗ್ತದೆ. ಅವಾಗ ಎರಡೆರಡಲೆ ಏನಪ್ಪ ಅಂದ್ರೆ ನಾಲ್ಕು ಆಗ್ತದೆ. ಈ ರೂಟ್ ಈ ರೂಟ್ ಕ್ಯಾನ್ಸಲ್ ಆಗುತ್ತೆ, ಮೂರು ಯಾವ ಥರ ಇರ್ತದೆ ಅದೇ ಥರ ಉಳಿತದೆ. ಹಾಗಾದರೆ ಇನ್ನು ನೆಕ್ಸ್ಟ್ ನಾವು ಏನು ಮಾಡಕ್ಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಈ ಮಲ್ಟಿಪ್ಲಿಕೇಶನ್ಸ್ನ ಯಾವ ಥರ ಮಾಡಿಬಿಟ್ಟಿದ್ದೀನಪ್ಪ ಅಂದರೆ ಇಲ್ಲಿ ಈ ಥರ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ದೀನಿ. ಮೂರು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ಈ ತ್ರೀ ಈ ತ್ರೀ ಗೆಟ್ ಕ್ಯಾನ್ಸಲ್ನ ಮಾಡ್ಬೋದಾಗಿತ್ತು. ಮೂರು ನಾಲ್ಕಲೆ 12, ಕೆಳಗಡೆ ಮೂರಿದೆ, ಮೂರು ಬರ್ಕೊಂಡಿದ್ದೀನಿ, ಮೈನಸ್ ಒನ್ ಇದೆ. ಕೆಳಗಡೆ ನೋಡ್ರಿ, ಇಲ್ಲಿ ಮೂರು ಇರುವುದರಿಂದ ಏನು ಮಾಡಿದ್ದೀನಪ್ಪ ಅಂದ್ರೆ ಕೆಳಗಡೆ ಇಲ್ಲಿ ಮೂರು, ಇಲ್ಲಿ ಕೆಳಗಡೆ ಇಲ್ಲಿ ಏನೂ ಇರ್ಲಿಕ್ಕೆ ಒಂದು ಇರ್ತದೆ. ಹಾಗಾದ್ರೆ ಮೂರು ಮತ್ತು ಒಂದರ ಲಸ ಏನಾಗ್ತದಪ್ಪ ಅಂದ್ರೆ LCM ಏನಾಗ್ತದಪ್ಪ ಅಂದ್ರೆ ಮೂರು ಆಗ್ತದೆ. ಹಾಗಾದ್ರೆ ಮೂರು ಒಂದೇ LCM match ಮಾಡ್ತೀನಿ, ಮೂರು ಒಂದೇ ಮೂರು ಅಂದ್ರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆ ಅಂತ ಮಲ್ಟಿಪ್ಲಿಕೇಶನ್ಸ್. ನೆಕ್ಸ್ಟ್ ಒಂದು ಇಂಟು ಮೂರು ಅಂದ್ರೆ ಅಂಶ ಮತ್ತು ಛೇದಕ್ಕೆ ಒಂದೇ ಸಂಖ್ಯೆ ಅಂತ ಗುಣಿಸ್ಬೇಕು. 12 ಒಂದೇ 12 ಮೈನಸ್ ಮೂರು ಒಂದೇ ಮೂರು. ನೆಕ್ಸ್ಟ್ ಮೂರು ಒಂದೇ ಮೂರು ಮೈನಸ್ ಕೆಳಗಡೆ ಮೂರು ಒಂದೇ ಮೂರು. ಹಾಗಾದ್ರೆ ಕೆಳಗಡೆ ಮೈನಸ್ ಇರುವುದರಿಂದ ನೀವೇನು ಮಾಡಕ್ಕಪ್ಪ ಅಂದ್ರೆ 12ರಾಗ ಮೂರು ಕಳೀರಿ, 9/3 ಆಗ್ತದೆ. ಹಾಗಾದರೆ ಪಿ ಬ್ರಾಕೆಟ್ ಟೂ ಬೈ ರೂಟ್ ತ್ರೀಯ ಇದು ಈ ಸಮೀಕರಣದ ಶೂನ್ಯತೆಯೇ ಅಲ್ಲ. ಯಾಕಪ್ಪ ಅಂದ್ರೆ ಇಲ್ಲಿ ಸೊನ್ನೆ ಬರಲಿಲ್ಲ. ಸೊನ್ನೆ ಬರ್ಲಿಕ್ಕಪ್ಪ ಅಂದ್ರೆ ಇದು ಈ ಸಮೀಕರಣದ ಶೂನ್ಯತೆ ಆಗಿರಂಗೆ ಸಾಧ್ಯ ಇಲ್ಲ. ಇನ್ನು ನೆಕ್ಸ್ಟ್ ಕ್ವಶನ್ಸ್.
P of x is equal to 2x plus 1. ಹಾಗಾದರೆ ಎಕ್ಸ್ ಇದ್ದಲ್ಲಿ ಏನು ಹಾಕ್ರಿ ಅಂತ ಹೇಳಿದಾರೆ? ಹಾಫ್ ಅಂದರೆ ಎರಡನೇ ಒಂದು ಹಾಕ್ರಿ ಅಂತ ಹೇಳಿದಾರೆ. ಹಾಗಾದರೆ ಇಲ್ಲಿ ನೋಡ್ರಿ, ಟೂ ಇದೆ. ಟೂ ಎಕ್ಸ್ ಇದ್ದಲ್ಲಿ 1/2 ಅನ್ನು ಹಾಕ್ತಾ ಇದ್ದೀನಿ. ಪ್ಲಸ್ ಈ ಟು ಈ ಟು ಗೆಟ್ ಕ್ಯಾನ್ಸಲ್ ಆಗ್ತದೆ. ಇಲ್ಲಿ ಏನಾಗ್ತದೆ? ಒಂದು ಉಳಿತದ, ಪ್ಲಸ್ ಒಂದು ಉಳಿತದೆ. ಒಂದು ಒಂದು ಎಷ್ಟಾಯ್ತಪ್ಪ ಅಂದರೆ ಎರಡು ಆಗ್ಬಿಡ್ತು. ಹೀಗಾಗಿ x is to 1/2 ಇದು ಈ ಸಮೀಕರಣದ ಶೂನ್ಯತೆ ಅಲ್ಲ ಅಂತೇಳಿ ನೀವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ಎಕ್ಸರ್ಸೈಸ್ದಲ್ಲಿ ಬರಿಬೇಕಾಗ್ತದೆ. ಇನ್ನು next questions, question number main questions 4. ನಾಲ್ಕರಾಗೂ ಕೂಡ ಇಲ್ಲಿ ಏಳು ಕ್ವಶನ್ಸ್ಗಳಿದಾವೆ. ಇವನ್ನ ಯಾವ ಥರ ಬಿಡಿಸ್ಕೋಬೇಕಂತೇಳಿ ನೋಡ್ರಿ. ಈ ಕೆಳಗಿನ ಪ್ರತಿಯೊಂದು ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಇಲ್ಲಿ P of x is to x plus 5 ಇದ್ದಾಗ ಇದನ್ನ ನೋಡಿದ ತಕ್ಷಣ ಹೇಳ್ಬೋದು ನೀವು, ಸರ ಇದು ಶೂನ್ಯತೆ ಆಗ್ಬೇಕಪ್ಪ ಅಂದ್ರೆ ಇಲ್ಲಿ ಪ್ಲಸ್ ಫೈ ಐತಿ, ಎಕ್ಸ್ ಬೆಲೆ ಏನಾಗಬೇಕಪ್ಪ ಅಂತ ಕೇಳಿದಾಗ ಎಲ್ಲರೂ ಹೇಳ್ತಾರೆ, ಸರ್ ಇದು ಮೈನಸ್ ಫೈ ರೀ, ಒಂದು ಪ್ಲಸ್ ಫೈ ಒಂದು ಮೈನಸ್ ಫೈ ಗೆಟ್ ಕ್ಯಾನ್ಸಲ್ ಆಯ್ತು ಅಂದ್ರೆ ಆನ್ಸರ್ ಜೀರೋ ಆಗ್ತದೆ ರೀ ಅಂತ. ಭಾಳ ಸಿಂಪಲ್. ಯಾಕಪ್ಪ ಅಂದ್ರೆ ಇಲ್ಲಿ ನೋಡ್ರಿ, ಒಂದು ಮೈನಸ್ ಫೈ ಐತಿ, ಹಾಗಾದ್ರೆ ಇಲ್ಲಿ ಪ್ಲಸ್ ಫೈ ಆಗ್ಬೇಕ್ರಿ. ಒಂದು ಪ್ಲಸ್ ಫೈ ಒಂದು ಮೈನಸ್ ಫೈ ಗೆಟ್ ಆಯ್ತಪ್ಪ ಅಂದ್ರೆ ಆನ್ಸರ್ ಜೀರೋ ಆಗ್ತದೆ ರೀ. ಇದನ್ನ ಎಲ್ಲರೂ ಆನ್ಸರ್ ಹೇಳ್ತಿರ್ತಾರೆ. ಹಾಗಾದ್ರೆ ಇದನ್ನ ಎಕ್ಸರ್ಸೈಸ್ದಲ್ಲಿ ಯಾವ ಥರ ಬಿಡಿಸ್ಕೋಬೇಕು ಅಂತೇಳಿ ಇಲ್ಲಿ ಹೇಳ್ತೀನಿ, ನೋಡ್ಕೊತಾ ಎಕ್ಸರ್ಸೈಸ್ದಲ್ಲಿ ಬರ್ಕೋತಾ ಬರ್ರಿ. P of x is to x plus 5, x plus 5 ಆದಾಗ ಈ ಸಮೀಕರಣಗಳನ್ನು ನಾವು ಯಾವ ಥರ ಮ್ಯಾಚ್ ಮಾಡ್ಕೊತ ಹೋಗ್ಬೇಕಪ್ಪ ಅಂದ್ರೆ, ಪಿ ಆಫ್ ಎಕ್ಸ್ನ ಶೂನ್ಯತೆ ಕಂಡುಹಿಡಿಯುವುದಂದ್ರೆ P of x is to 0, ಈ ಸಮೀಕರಣವನ್ನು ಬಿಡಿಸುವುದು ಅಥವಾ ಎಕ್ಸ್ನ ಬೆಲೆ ನಾವು ಕಂಡುಹಿಡಿಬೇಕು ಅನ್ನಂಗ. ಹಾಗಾದ್ರೆ ಏನಪ್ಪ ಅಂದ್ರೆ P of x is to 0 ಆಗ್ಬೇಕಪ್ಪ ಅಂದ್ರೆ ಇಲ್ಲಿ ಎಕ್ಸ್ ಪ್ಲಸ್ ಫೈ ಇತ್ತು. ಅಲ್ಲಿ ಒಂದನೇ ಲೆಕ್ಕದಾಗ ಏನಿತ್ತು? ಎಕ್ಸ್ ಪ್ಲಸ್ ಫೈ ಇತ್ತು, is to 0. ಹಾಗಾದ್ರೆ ಎಕ್ಸ್ ಇಲ್ಲೇ ಇರಲಿ, ಪ್ಲಸ್ ಫೈ ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ ಫೈ ಆಗ್ತದೆ. ಹಾಗಾದ್ರೆ ಪಿ ಆಫ್ ಮೈನಸ್ ಫೈ ಇದು ಪಿ ಆಫ್ ಎಕ್ಸ್, ಎಕ್ಸ್ ಪ್ಲಸ್ನ ಶೂನ್ಯತೆ ಆಗಿದೆ ಅಂತೇಳಿ ನೀವು ಬರಿಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್. ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ P of x is to x minus 5 ಇದೆ. ಎಕ್ಸ್ ಮೈನಸ್ ಫೈ ಇತ್ತಪ್ಪ ಅಂದ್ರೆ ಪಿ ಆಫ್ ಎಕ್ಸ್ ಅಂದ್ರೆ x minus 5 is to 0, 0 ಆಗ್ಬೇಕು ನನಗೆ. ಹಾಗಾದ್ರೆ ಎಕ್ಸ್ ಇಲ್ಲೇ ಇರಲಿ, ಪ್ಲಸ್ ಫೈ ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ ಏನಾಗ್ತದೆ? ಮೈನಸ್ ಫೈ ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ ಪ್ಲಸ್ ಫೈ ಆಗ್ತದೆ. ಹಾಗಾಗಿ ಪಿ ಆಫ್ ಪ್ಲಸ್ ಫೈ ಇದು P of x is to x minus ಫೈನ ಶೂನ್ಯತೆ ಆಗಿದೆ ಅಂತೇಳಿ ನೀವು ಎಕ್ಸರ್ಸೈಸ್ದಲ್ಲಿ ಬರಿಬಹುದು. ಇನ್ನು ನೆಕ್ಸ್ಟ್ ಕ್ವಶನ್ಸ್. ಮೂರನೇದು ಏನಿದೆಯಪ್ಪ ಅಂದ್ರೆ P of x is to 2x plus 5 ಐತಿ. ಹಾಗಾದ್ರೆ P of x is to 0 ಆಗ್ಬೇಕು. ಹಾಗಾದ್ರೆ 2x plus 5 as it is ಬರ್ಕೊಡು, is to 0 ಆಗ್ಬೇಕು ನನಗೆ. ಎಕ್ಸ್ ಇಲ್ಲೇ ಇರಲಿ, ಎಕ್ಸ್ ಇಲ್ಲೇ ಇರಲಿ, ಇದು ಪ್ಲಸ್ ಫೈ ಇದ್ದಿದ್ದು ಈ ಕಡೆ ಬತ್ತಪ್ಪ ಅಂದ್ರೆ ಮೈನಸ್ ಫೈ ಆಗ್ತದೆ. ಟೂ ಇದ್ದಿದ್ದು ಈ ಎಕ್ಸ್ ಜೊತೆ ಇರುವಂಥ ಟೂ ಈ ಸೈಡ್ ಬತ್ತಪ್ಪ ಅಂದ್ರೆ ಡಿವೈಡೆಡ್ ಬೈ ಆಗ್ತದೆ. ಹೀಗಾಗಿ x is to minus 5 by 2. ಹಾಗಾದ್ರೆ ಸರ್ ಇದು ತಾಳೆ ಅಂದರೆ ಇದು ಕರೆಕ್ಟ್ ಅದನ್ರಿ, ಮೈನಸ್ ಫೈವ್ ಬೈ ಟು ಇದು ಕರೆಕ್ಟ್ ಅದನ್ರಿ ಅಂತ ಅನ್ನಕ ಇಲ್ಲೊಂದು ತಾಳೆ ಹಾಕಿದ್ನಿ. ಹಾಗಾದ್ರೆ 2x plus 5, two ಇದ್ದಲ್ಲಿ ಎಕ್ಸ್ ಇದ್ದಲ್ಲಿ ಏನು ಬರ್ಬೇಕಂತ ಹೇಳಿದೆ? ಎಕ್ಸ್ ಮೈನಸ್ ಫೈವ್ ಬೈ ಟು ಇದೆ, minus 5 by 2 plus 5 ಇದೆ. ಈ ಟು ಈ ಟು ಕ್ಯಾನ್ಸಲ್ ಆಗ್ತದೆ, ಮೈನಸ್ ಫೈವ್ ಆಗ್ತದೆ. ಒಂದು ಪ್ಲಸ್ ಫೈವ್ ಒಂದು ಮೈನಸ್ ಫೈವ್ ಇತ್ತಪ್ಪ ಅಂದ್ರೆ ಆನ್ಸರ್ ಜೀರೋ ಬಂತಿಲ್ಲ ಇಲ್ಲಿ. ಹಾಗಾದ್ರೆ ಜೀರೋ ಆಗ್ಬೇಕಂತ ಹೇಳ್ತಾರೆ. ಹೀಗಾಗಿ x is to minus 5 by 2 ಇದು ಟು ಎಕ್ಸ್ ಪ್ಲಸ್ ಫೈವ್ ಇದರ ಶೂನ್ಯತೆಯಾಗಿದೆ ಅಂತೇಳಿ ನೀವು ಬರೀಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್.
ಇಲ್ಲಿ P of x is equal to three x minus two ಅಂತಿದೆ. ಹಾಗಾದರೆ ತ್ರೀ ಎಕ್ಸ್ ಮೈನಸ್ ಟು ಅಂದರೆ three x minus two is to zero ಆಗಬೇಕು. ಹಾಗಾದರೆ ತ್ರೀ ಎಕ್ಸ್ ಇಲ್ಲೇ ಇರಲಿ, three x is to plus two minus two ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ ಪ್ಲಸ್ ಟು ಆಗ್ತದೆ. ನನಗೆ ಎಕ್ಸ್ ಬೆಲೆ ಬೇಕು. ಎಕ್ಸ್ is to two ಇಲ್ಲೇ ಇದೆ, ಪ್ಲಸ್ ಮೂರು ಇದ್ದಿದ್ದು ಈ ಕಡೆ ಬತ್ತಪ್ಪ ಅಂದ್ರೆ ಡಿವೈಡೆಡ್ ಬೈ ಆಗ್ತದೆ, ಟೂ ಬೈ ತ್ರೀ ಆಗ್ತದೆ. Two by three, two by three ಆಯಿತು. ಇದು ಕರೆಕ್ಟ್ ಅದನ್ರಿ, ಟೂ ಬೈ ತ್ರೀ ಕರೆಕ್ಟ್ ಅದನ್ರಿ ಅನ್ನಕ P of x is to three x plus two. ಹಾಗಾದರೆ ಮೈನಸ್ ಟು ಇದೆ, ತ್ರೀ ಇದ್ದಲ್ಲಿ ಎಕ್ಸ್ ಇದ್ದಲ್ಲಿ ಏನು ಹಾಕ್ಬೇಕಪ್ಪ ಅಂದ್ರೆ ಟೂ ಬೈ ತ್ರೀ ಹಾಕಬೇಕು. ಎಕ್ಸ್ ಇದ್ದಲ್ಲಿ ಟೂ ಬೈ ತ್ರೀನ ಹಾಕ್ತಾ ಇದ್ದೆ ನೋಡ್ರಿ. ಎಕ್ಸ್ ಇದ್ದಲ್ಲಿ ಟೂ ಬೈ ತ್ರೀ, ಇಲ್ಲಿ ಮೈನಸ್ ಟೂ ಇದೆ, ಹೌದಾ? ಈ ತ್ರೀ ಈ ತ್ರೀ ಗೆಟ್ ಕ್ಯಾನ್ಸಲ್ ಆಗ್ತದೆ, ಟೂ ಇದು ಮೈನಸ್ ಟು, ಒಂದು ಪ್ಲಸ್ ಟು ಒಂದು ಮೈನಸ್ ಟು ಕ್ಯಾನ್ಸಲ್ ಆಗ್ತದೆ, ಆನ್ಸರ್ ಜೀರೋ ಬರ್ತದೆ. ಹೀಗಾಗಿ x is to two by three ಇದು P of x is to three x minus two ಇದರ ಶೂನ್ಯತೆಯಾಗಿದೆ ಅಂತೇಳಿ ನೀವು ಬರಿಬೇಕಾಗ್ತದೆ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ 5, P of x is equal to x is equal to three x. P of x is equal to three x ಇದೆ. ಹಾಗಾದರೆ ತ್ರೀ ಎಕ್ಸ್ ಅಂದರೆ ಇಲ್ಲಿ ಮೂರು ಇದೆ ಅಂತ ತಿಳ್ಕೊಡ್ರಿ. Three x is equal to zero, x G ಇಲ್ಲಿ ಜೀರೋ ಇಲ್ಲೇ ಇರಲಿ, ಈ ತ್ರೀ ಈ ಸೈಡ್ ಬತ್ತಪ್ಪ ಅಂದ್ರೆ ಏನಾಗ್ತದಪ್ಪ ಅಂದ್ರೆ ಭಾಗಾಕಾರ ಆಗ್ತದೆ, zero by three. Sir zero by three, zero by ಇಲ್ಲಿ ಏನು ಸದ್ ನೋಡ್ರಿ, ತ್ರೀ ಎಕ್ಸ್ ಇಲ್ಲಿ ಏನು ಇರ್ಲಿಕ್ಕಂದ್ರೆ ಏನಾಗ್ತದಪ್ಪ ಅಂದ್ರೆ ಜೀರೋ ಆಗ್ಬೇಕಂದ್ರೆ, ಜೀರೋ ಆಗ್ಬೇಕಪ್ಪ ಅಂದ್ರೆ ಒಂದು ಹಾಕಿದೆ ಅಂದ್ರೆ ಮೂರು ಒಂದ್ಲೆ ಮೂರು ಆಗ್ಬಿಡ್ತದೆ. ನನಗೆ ಜೀರೋ ಆಗ್ಬೇಕಪ್ಪ ಅಂದ್ರೆ ನಾನು ತ್ರೀ ಜೊತೆ ಏನು ಮಲ್ಟಿಪ್ಲಿಕೇಶನ್ಸ್ ಮಾಡಬೇಕಪ್ಪ ಅಂದ್ರೆ ಯಾವುದೇ ಒಂದು ಸಂಖ್ಯೆಗೆ ಜೀರೋಲ್ಲಿ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಆನ್ಸರ್ ಜೀರೋ ಆಗ್ಬೇಕಪ್ಪ ಅಂದ್ರೆ ನಾನು ಜೀರೋನ ಮಲ್ಟಿಪ್ಲಿಕೇಶನ್ಸ್ ಮಾಡ್ಬೇಕಾಗ್ತದೆ ಯಾವುದೇ ಒಂದು ಸಂಖ್ಯೆಗೆ. ಅದೇ ಥರ ಇಲ್ಲಿ ಹಾಕಿದ್ವಿ ನೋಡಿ, ತ್ರೀ ಇಂಟು ಜೀರೋ ಅಂದ್ರೆ ಜೀರೋ ಆಗ್ತದೆ. ಅದಕ್ಕೋಸ್ಕರ P of x is to three ಎಕ್ಸ್ನ ಶೂನ್ಯತೆ ಆಗಿದೆ ಅಂತೇಳಿ ಬರೀರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ 6, P of x is to a x, a not equal to ಏನಿದೆಯಪ್ಪ ಅಂದ್ರೆ ಜೀರೋ ಇದೆ. ಹಾಗಾದ್ರೆ P of x is equal to a x ಅಂತ ಬರೆದಿದ್ದೀನಿ. A x, P of x a x is equal to ಏನಾಗಬೇಕಪ್ಪ ಅಂದ್ರೆ ಜೀರೋ ಆಗಬೇಕು. ಹಾಗಾದರೆ ಎಕ್ಸ್ ಇಲ್ಲೇ ಇರಲಿ, ಈ ಜೀರೋ ಇಲ್ಲೇ ಇರಲಿ, ಎ ಈ ಸೈಡ್ ಬತ್ತಪ್ಪ ಅಂದ್ರೆ ಡಿವೈಡೆಡ್ ಬೈ ಆಗ್ತದೆ. ಹಾಗಾದರೆ ಅದೇ ಥರ ಇಲ್ಲಿ P of x a x ಅಂತ ಹಾಕಿದ್ದೀನಿ. ಎ ಜೊತೆ ಇರುವಂಥ ಎಗ ನೀವು ಯಾವುದೇ ಸಂಖ್ಯೆಲ್ಲ ಜೀರೋಲ್ಲ ಮಲ್ಟಿಪ್ಲಿಕೇಶನ್ಸ್ ಮಾಡಿದ್ರೆ ಆನ್ಸರ್ ಏನು ಬರ್ತದಪ್ಪ ಅಂದ್ರೆ ಜೀರೋ ಬರ್ತದೆ. ಹೀಗಾಗಿ ಪಿ ಆಫ್ ಓ ಅಂದ್ರೆ ಪಿ ಆಫ್ ಜೀರೋ ಅಥವಾ ಎಕ್ಸ್ is to zero, ಇದು ಪಿ ಆಫ್ ಎಕ್ಸ್ನ ಎ ಎಕ್ಸ್ನ ಶೂನ್ಯತೆಯಾಗಿದೆ ಅಂತೇಳಿ ಎಕ್ಸಸೈಸ್ನಲ್ಲಿ ಬರೆಯಿರಿ. ಇನ್ನು ನೆಕ್ಸ್ಟ್ ಇನ್ನೊಂದು ಕ್ವಶನ್ಸ್ ಇದೆ. P of x is equal to c x plus d, c not equal to zero, C ಡಿಗಳು ವಾಸ್ತವ ಸಂಖ್ಯೆಗಳು. ಹೌದು, ಏನೇ ಇರಲಿ ನಮಗೆ ಶೂನ್ಯತೆ ಆಗಿದೆ ಇಲ್ಲ ಅಂತೇಳಿ ಚೆಕ್ ಮಾಡ್ರಿ. P of x is equal to zero ಆಗಬೇಕು. ಹಾಗಾದರೆ c x plus d is equal to zero ಆಗ್ಬೇಕು ಅಂತ ಹೇಳಿದ್ರೆ ಸಿ ಎಕ್ಸ್ ಇಲ್ಲೇ ಇರಲಿ, c x is equal to plus d ಇದ್ದಿದ್ದು ಈ ಸೈಡ್ ಬತ್ತಪ್ಪ ಅಂದ್ರೆ ಮೈನಸ್ ಡಿ ಆಗ್ತದೆ.
ಈ ನಾನು ಎಕ್ಸ್ ಬೆಲೆ ಬೇಕಾಗ್ಯದ, x is equal to minus d ಇಲ್ಲೇ ಇರಲಿ. ಇದು ಸಿ ಈ ಸೈಡ್ ಬತ್ತಪ್ಪ ಅಂದ್ರೆ ಡಿವೈಡೆಡ್ ಬೈ ಆಗ್ತದೆ. ಹಾಗಾದ್ರೆ ಮೈನಸ್ ಡಿ ಬೈ ಸಿ ಆಗ್ತದೆ. ಇದು ಕರೆಕ್ಟ್ ಅದ ಅಂದ್ರೆ ಏನು ಚೆಕ್ ಮಾಡೋಕೆ ಇರ್ತಾಳೆ. P of x is equal to c x plus d ಅಂದರೆ ಎಕ್ಸ್ ಜಾಗದಲ್ಲಿ ಏನು ಹಾಕಬೇಕು? ಮೈನಸ್ ಡಿ ಬೈ ಸಿ ಹಾಕಬೇಕು. C into minus d by c plus d. ಈ ಸಿ ಸಿ ಗೆಟ್ ಕ್ಯಾನ್ಸಲ್ ಆಗ್ತದೆ. ಮೈನಸ್ ಡಿ ಒಂದು ಪ್ಲಸ್ ಡಿ, ಒಂದು ಪ್ಲಸ್ ಡಿ, ಒಂದು ಮೈನಸ್ ಡಿ ಬತ್ತಪ್ಪ ಅಂದ್ರೆ ಜೀರೋ ಆನ್ಸರ್ ಬರ್ತದೆ. ಜೀರೋ ಬತ್ತಪ್ಪ ಅಂದ್ರೆ P of minus d by c ಅಥವಾ x is equal to minus d by c, ಇದು P of x is equal to c x plus ಡಿನ ಶೂನ್ಯತೆಯಾಗಿದೆ ಅಂತೇಳಿ ನೀವು ಇಷ್ಟು ಬರೆದ್ರೆ ಇಲ್ಲಿಗೆ ಅಭ್ಯಾಸ ಕಂಪ್ಲೀಟ್ ಆಗ್ತದೆ. ಹೌದಾ? ಇಷ್ಟು ಕ್ವಶನ್ಸ್ಗಳನ್ನ ಏನು ಮಾಡಿದಾರಪ್ಪ ಅಂದ್ರೆ ನಿಮ್ಗೆ ಎಕ್ಸರ್ಸೈಸ್ದಲ್ಲಿ ಕೇಳಿದ್ದಾನೆ 2.2 ಒಳಗಡೆ. ಇನ್ನು 2.3 ಒನ್ನ ನಾ ಏನು ಮಾಡ್ತೀನಪ್ಪ ಅಂದ್ರೆ ಇದು ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳು. ಹಿಂದಿನ ಇಯರ್ ಒಳಗಡೆ ಇದು 4.2 ಅಂತೇಳಿ ಬಂದಿತ್ತು ಬಹುಪದೋಕ್ತಿಗಳು. ಇಲ್ಲಿ ಈ ಸಲ 2.2 ಒಳಗಡೆನೆ ಈ ಎಕ್ಸರ್ಸೈಸ್ನ ಕೊಟ್ಟಿದ್ದಾನೆ. ಸ್ವಲ್ಪ ಏನಾಗಿದಪ್ಪ ಅಂದ್ರೆ ಚೇಂಜಸ್ ಆಗಿದ್ದಾವೆ. ಅವೆಲ್ಲವೂ ನಿಮ್ಗೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಎಲ್ಲ ಪಾಠದ ಅಭ್ಯಾಸ ಪ್ರಶ್ನೆಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸಿಗ್ತವೆ. ಧನ್ಯವಾದಗಳು.